How do you write a good SOP, or how many letter of recommendations are required, and how to write a good CV?
Okay, ನನ್ನ ಪ್ರಕಾರ ಬಂದ್ಬಿಟ್ಟು ಒಂದು CV ತಯಾರಿ ಮಾಡಬೇಕಂದ್ರೆ, ಮೇಕ್ ಶೂರ್ that ನಿಮ್ಮ CV ಬಂದ್ಬಿಟ್ಟು ಜರ್ಮನ್ ATS ಫಾರ್ಮ್ಯಾಟಲ್ಲಿ ಇರಬೇಕು. ಒಂದೇ ಪೇಜಲ್ಲಿ ಇರಬೇಕು, ನಿಮ್ಮ ಫೋಟೋ ಕೂಡ ಇಡಬೇಕು. But at the same time ತುಂಬಾ ಪಾಯಿಂಟ್ಸ್ ಆ್ಯಡ್ ಮಾಡಬೇಡಿ. ಪ್ರಿಸೈಸ್ ಆಗಿರೋದು, ಸ್ಮಾಲ್ ಆಗಿರೋದು, ನಿಮ್ಮ ಅಚೀವ್ಮೆಂಟ್ಸ್, ಲೈಕ್ ನೀವು ಏನೇ ಪ್ರಾಜೆಕ್ಟಲ್ಲಿ ನೀವು ಏನು ಕೆಲಸ ಮಾಡಿದ್ದೀರಾ ಅದ್ರ ಬಗ್ಗೆ ಸ್ಪೆಸಿಫೈ ಆಗಿ ಮಾಡಿಡಿ. ಸುಮ್ಮನೆ ಕತೆಗಳನ್ನು ಬರೆದ್ಬಿಟ್ಟು ಅದನ್ನು ತುಂಬ ಫಿಲ್ ಮಾಡೋದ್ರಲ್ಲಿ ಅವರೇನು ಓದಲ್ಲ. Because ಒಂದು ATS ಅಲ್ಲಿ ಒಂದು ಕ್ಲಿಯರ್ ಆಗಬೇಕಂದ್ರೆ ಒಂದು ರೆಸ್ಯೂಮೆ 20 ಸೆಕೆಂಡ್ ಇಲ್ಲಾಂದರೆ 30 ಸೆಕೆಂಡ್ ಅಷ್ಟೇ. ಸೊ ಆ 20 ಸೆಕೆಂಡ್ ಇಲ್ಲಾಂದರೆ 30 ಸೆಕೆಂಡ್ ಒಳಗಡೆ ನಿಮ್ಮ ಒಂದು ಇಂಪ್ರೆಷನ್ ಅನ್ನೋದಿರುತ್ತೆ ಅಲ್ಲ, ಅದು ತುಂಬ ಮುಖ್ಯ. ಸೊ ನೀವು ಬರೆಯೋ CV ಮೇಲೆ ತುಂಬ ಧ್ಯಾನ ಕೊಟ್ಟು ಮಾಡಿ, because ಒಂದು ಪೇಜ್ ಅಷ್ಟೇ ಇರಬೇಕು. ಅದಕ್ಕಿಂತ ಜಾಸ್ತಿ ಡೀಟೇಲ್ಸ್, ಓವರ್ಲಿ ಅಚೀವ್ಡ್ ಏನೋ ಥಿಂಗ್ಸ್ ಅದು ಇದೆಲ್ಲ ಬರೆಯೋದೇನು ಬೇಕಾಗಿಲ್ಲ. ಆ್ಯಂಡ್ SOP ಬಂದ್ಬಿಟ್ಟು ತುಂಬಾ ಮುಖ್ಯ. ಮೇಕ್ ಶೂರ್ ಅಂದರೆ ನಾನೇನು ಹೇಳೋದಂದರೆ ನಿಮ್ಮ ಓನಾಗಿ ನೀವು ಬರೆಯೋಕ್ಕೆ ಟ್ರೈ ಮಾಡಿ SOPನ. ಅಂಡರ್ಸ್ಟುಡ್, ಬೇರೆಯವ್ರದ್ದು ನಾವು ಚೆಕ್ ಮಾಡ್ಕೋಬೋದು, ಬಟ್ ಆದರೆ ನಿಮ್ಮದೇ ಆದಂಥ ಒಂದು SOP ಅಂತ ಇರಬೇಕು, because that is very important. ನಿಮ್ಮ SOP ಬಂದ್ಬಿಟ್ಟು ಲೈಕ್ 5-10 ಪೇಜಸ್ದು ಇರಬೇಕಂತ ಏನಿಲ್ಲ. One page, 1.5 pages more than enough, because ಅವ್ರು ಚೆಕ್ ಮಾಡೋಕ್ಕೆ ಅಷ್ಟೊಂದು ಪೇಷನ್ಸ್ ಇರಲ್ಲ. ಎಷ್ಟೊಂದು ಜನ ಅಪ್ಲೈ ಮಾಡಿರ್ತಾರೆ. ಅದ್ರಲ್ಲಿ ನಿಮ್ಮ SOP ಬಂದ್ಬಿಟ್ಟು ಸ್ಟ್ಯಾಂಡ್ ಔಟ್ ಆಗಬೇಕಂದ್ರೆ ಅದ್ರಲ್ಲಿ ಎಷ್ಟಾಗುತ್ತೋ ಅದ್ರಲ್ಲಿ ನೀವು ಕಾಣಿಸ್ಬೇಕು SOPಯಲ್ಲಿ, ಬೇರೆಯವ್ರದ್ದು ಕಾಣಿಸ್ಬಾರ್ದು. You need to be seen. ಅದೊಂದು ಇಂಪಾರ್ಟೆಂಟ್. ಇನ್ನೊಂದು ಬಂದ್ಬಿಟ್ಟು ಲೆಟರ್ ಆಫ್ ರೆಕಮೆಂಡೇಶನ್. ನಾನು ಆನೆಸ್ಟಾಗಿ ನನಗೇನು ಬೇಕಾಗಿರಲಿಲ್ಲ, ಬಟ್ ನಿಮಗೆ ಅದು ಅಗತ್ಯ ಅಂತ ಇದ್ದರೆ ಅದು ನಿಮ್ಮ ಪ್ರೊಫೆಸರ್ಸ್ ಯಾರು ನಿಮಗೆ ನಿಜ ಪ್ರೋತ್ಸಾಹ ಕೊಡ್ತಾರೆ, ನಿಮ್ಮ ಮೇಲೆ ಒಂದು ಇನ್ಸ್ಪಿರೇಷನ್ ಆಗಿದ್ದರು, ನಿಮ್ಮನ್ನು ನಿಜ ಇನ್ಸ್ಪೈರ್ ಮಾಡಿದ್ರು, ಅವರಿಂದ ತಗೊಳ್ಳಿ. Because ಅವ್ರು ಬಂದ್ಬಿಟ್ಟು ಅವ್ರು ಏನೇ ರೆಕಮೆಂಡ್ ಮಾಡಿದ್ರು ಅದಕ್ಕೆ ವ್ಯಾಲ್ಯೂ ಇರುತ್ತೆ, ಅದಕ್ಕೊಂದು ಲೈಕ್ ವೇಟೇಜ್ ಇರುತ್ತೆ. ಸೊ ಇದು ಮೂರೂ ತುಂಬ ಮುಖ್ಯ ಆ್ಯಕ್ಚುಲಿ. CV ಇರಲಿ, SOP ಇರಲಿ, ನಿಮ್ಮ ಲೆಟರ್ ಆಫ್ ರೆಕಮೆಂಡೇಷನ್ ನಿಮ್ಮ ಪರ್ಸ್ಪೆಕ್ಟಿವಿಂದ ಬರೆಯೋದು ಬೆಸ್ಟ್.